ಹೊಸ ಹೋಟ್ಲು ಬಾಂಬೆ ಗಿರಾಕಿ ಬಾಸ್.
ಅದ್ರ ಮೇಲೆ ಫಿಶ್ ಇದೆ.
ಫಿಶ್ ಎಲ್ಲಿದೆ ಈಗ?
ಕೊಂಡು ಫಿಶ್ ದಿನ ಬರುತ್ತೆ ಪ್ರತಿ.
ಫಿಶ್ ಎಲ್ಲಿದೆ ಹೋಗ್ಲಿ? ನನಗೆ ಅದಲ್ಲ, ಈ ಬಾಕ್ಸ್ ಒಳಗಡೆ ಫಿಶ್ ಎಲ್ಲಿದೆ?
11 ಗಂಟೆಗೆ ನೀವು.
ನನ್ನ ಪ್ರಶ್ನೆ ಕ್ಲಿಯರ್, ಫಿಶ್ ಎಲ್ಲಿದೆ?
ಈ ಬಾಕ್ಸ್ ಅಲ್ಲಿ ಇಲ್ಲ.
ಯಾವ ಬಾಕ್ಸ್ ಅಲ್ಲಿ ಇದೆ?
ಸ್ಟಿಕ್ಕರ್ ಏನಾದ್ರು ಯೂಸ್ ಮಾಡ್ಬೋದು, ಸ್ಟಿಕ್ಕರ್ಗೆ ಏನ್ ಪ್ರಶ್ನೆ?
ಸರ್, ಸ್ಟಿಕ್ಕರ್ ಫಿಶ್ ಅಂತ ಇದೆ, ಎಲ್ಲಾದ್ರೂ ಒಂದ್ ಕಡೆ ಮಟನ್ ಅಂತಿದ್ಯಾ?
ಸಾರ್ವಜನಿಕರಿಗೆ ಹೋಗ್ತಾ ಇಲ್ಲ, ನನ್ ಗೋಡನ್ಗೆ ಹೋಗೋದು ಇದು.
ಅವ್ರು ಮಾಡ್ತಿರ್
ಕೋತ್ ನನ್ ಮಗನ್ ತಗೊಂಬಂದು
ಫಿಶ್ ಅಂತ ಸ್ಟಿಕ್ಕರ್ ಹಾಕಿದಾರಲ್ವಾ, ಫಿಶ್ ತೋರ್ಸ್ಬೇಕಷ್ಟೇ. ಈಗ ಫಿಶ್ ತೋರಿಸಿ.
ಫಿಶ್ ಅಂತ
ಸ್ಟಿಕ್ಕರ್ ಹಾಕಿರ್ತಾರೋ ಅದೇ ಐಟಮ್ ಇರ್ಬೇಕು ತಾನೆ ಒಳಗಡೆ. ಮೇಲ್ಗಡೆ ಏನೋ ಲೇಬಲ್.
ಮೇಲ್ಗಡೆ ಫಿಶ್, ಒಳಗಡೆ ಬೇರೆ ಐಟಮ್ ಅಂದ್ರೆ ಇದನ್ನ ಯಾವ ತರ ಸರ್?
ದೇವ್ರ ನಿಂಗೆ ಒಳ್ಳೇದ್ ಮಾಡ್ತದ, ಥು, ನಿನ್ ಜನ್ಮಕ್ಕೆ ಹೋಗು.
ಅಂಗಡಿ ಅಮ್ಮ ಲಾಸ್ಟ್ ಆದ್ರೆ 90 ಬಾಕ್ಸ್ ಓಪನ್ ಮಾಡ್ಲಿ. ಅಬ್ದುಲ್ ರಜಾಕ್ಗೆ ಧೈರ್ಯ ಇದ್ರೆ 90 ಬಾಕ್ಸ್ ಓಪನ್ ಮಾಡ್ಲಿ. ಆ 90 ಬಾಕ್ಸ್ ದುಡ್ಡು ನಾನು ಕಟ್ಕೊಡ್ತೀನಿ ಲಾಸ್ಟ್.
ಓಪನ್ ಮಾಡ್ಲಿ ಸರ್.
ಎಲ್ಲ ಬಾಕ್ಸ್ ಓಪನ್ ಮಾಡ್ಬೇಕು ಯಾಕೆ? ಅವ್ನು ಹೇಳ್ಬಿಟ್ರೆ ನಾನು ಕೇಳ್ಬೇಕಾ?
ಸರ್, ಹೋಗೋಣ ಬನ್ನಿ ಸರ್, ದಯವಿಟ್ಟು ಬಾಕ್ಸ್ ಬಾಕ್ಸ್ ಓಪನ್ ಮಾಡಿ.
ಸ್ಟಿಕ್ಕರ್ ಬಾಕ್ಸ್ ಮೇಲೆ ಇರುವ ಸ್ಟಿಕ್ಕರ್ ಅದ್ರಲ್ಲಿ ಏನಾದ್ರು ಬರ್ದಿರ್ಲಿ, ಪೆರಿಷಬಲ್ ಪ್ರಾಡಕ್ಟ್ ನಾನು ಏನಾದ್ರು ತರಿಸ್ತೀನಿ.
ಈ ಊರಿಗೆ ನಾನೇ ಹೀ ಮ್ಯಾನ್.
ಹೇಳ್ದಂಗೆ ಎಲ್ಲದನ್ನ ಓಪನ್ ಮಾಡಿ ಮಾಡಿ ಈ ತರ ಇಟ್ಟರೆ ನಾನು ಹಾಳು ಮಾಡ್ಕೊಂಡು ನಾನು ಇದಕ್ಕೆ ಕಟ್ಕೊಡ್ಬೇಕು.
ದುಡ್ಡು ಕಟ್ತೀವಿ. ನನ್ನ ಪ್ರಶ್ನೆ ಒಂದೇ ಸರ್, ಪುನೀತ್ ಕೆರೆಯಲ್ಲಿ ಹೇಳ್ತಿದ್ದಾರೆ ಅದೊಂದು ಓಪನ್ ಮಾಡ್ತಾರೆ. ಮಾಧ್ಯಮದವರಿಗೋಸ್ಕರ, ರಾಜ್ಯದ ಜನತೆಗೋಸ್ಕರ, ಅಬ್ದುಲ್ ರಜಾಕ್ ಅಭಿಮಾನಿಗಳಿಗೋಸ್ಕರ, ಅಬ್ದುಲ್ ರಜಾಕ್ ಅಭಿಮಾನಿಗಳಿಗೋಸ್ಕರ.
ಎರಡು ಓಪನ್ ಮಾಡಿದೀನಿ, ವೇಸ್ಟ್ ಮಾಡ್ಕೊಂಡಿದ್ದೀನಿ.
ನಿಮ್ಮ ನಂಬಿರೋ ಜನತೆಗೋಸ್ಕರ.
ವೇಸ್ಟ್ ಮಾಡ್ಕೊಳಕ್ ಇಷ್ಟ ಇಲ್ಲ.
ಕಂಗ್ರಾಚುಲೇಷನ್ ಬ್ರದರ್. ಅಬ್ಬಬ್ಬಬ್ಬ ಲ್ಯಾಟ್ರಿ.
ಅದೊಂದು ಬಾಕ್ಸ್ ಓಪನ್ ಮಾಡಿ.
ನಾನು ಮಾಡ್ತೀನಿ.
ನಾನು ಮಾಧ್ಯಮದವರಿಗೆ ಉತ್ತರ ಕೊಡ್ತೀನಿ ಅಂತ ಹೇಳಿದ್ರಿ ಸರ್.
ಹಂಗೆ ಹೇಳಿ ನೀವು ಬರಕ್ಕಿನ್ನ ಮುಂಚೆ ಅದನ್ನ ಓಪನ್ ಮಾಡಿ, ಅದನ್ನ ಓಪನ್ ಮಾಡಿ, ಎಲ್ಲ ಓಪನ್ ಮಾಡಿ ಕುತ್ಕೊಳ್ಳ. ತುಂಬಾ ಗೌರವದಿಂದ ಹೇಳ್ತಾ ಇದ್ದೀನಿ.
ನಿಮ್ಮ ನಂಬಿರೋರಿಗೆ ಉತ್ತರ.
ತುಂಬಾ ಗೌರವದಿಂದ ಹೇಳ್ತಾ ಇದ್ದೀನಿ, ಹಾಳಾಗೋಗುತ್ತೆ ಇದೆಲ್ಲ ಕೆಳಗಡೆ.
ಹಂಗೆ ಹೇಳಿದ್ರು ಒಂದೇ, ಹಂಗೆ ಹೇಳಿದ್ರು ಒಂದೇ. ನೀವೇನೋ ಬುದ್ಧಿವಂತರು ಅಂತ ಹೇಳ್ದೆ.
ಕಮನ್ ಮೂವ್ ಮೂವ್, ನಾನು ಹೋಗ್ಬೇಕಾಚೆ ಜರ್ಗಿ ಈ ಕಡೆ.
ಅಲ್ಲ ಸರ್, ಇದೊಂದು
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ಮಾಡ್ಬೋದಲ್ಲ, ಅವ್ರು ಕ್ಲಿಯರ್ ಮಾಡ್ಬಿಡಿ.
ಇದು ಓಪನ್ ಮಾಡಲ್ಲ.
ಇವರೇ ತೆಗೆದು ನಿಮ್ಮ ಮುಂದೆನೆ ತೋರಿಸಿದ್ರಲ್ವಾ ಮಾಂಸದೊಳಗೆ ಐಸ್ ಕ್ಯೂಬ್. ಇಲ್ಲಿಗಲ್ಲ ಇಲ್ಲಿಗಲ್ಲ ಇದು ಕೇಳಿ, ಇದು ಲೀಗಲ್ಲ ಇಲ್ಲಿಗಲ್ಲ? ಮಾಂಸದೊಳಗೆ ಏನಕ್ಕೆ ಹಾಕ್ದೆ ಐಸ್ ಕ್ಯೂಬ್ನ?
ಓ ಬಾರೋ ಅಪರೂಪದ ಮುಳ್ಳಂದಿ ಬಾಬಾ.
ರೋಲ್ ಕಾಲ್ ಮಾಡಿದ್ರೆ ಅವ್ರು, ರೋಲ್ ಕಾಲ್ ಮಾಡಿದ್ರೆ ಅವ್ರ ತಪ್ಪಿಗೆ ಅವರು ಅನುಭವಿಸ್ತಾರೆ, ಶಿಕ್ಷೆ ಅನುಭವಿಸ್ತಾರೆ. ನೀವು ತಪ್ಪು ಮಾಡಿದ್ರೆ ಅದಕ್ಕೆ ಶಿಕ್ಷೆ ಆಗುತ್ತೆ. ಅದ್ರಲ್ಲಿ ಯಾಕೆ ಸರ್ ನಮಗೆ ಸೆಂಟ್ರಲ್ಲಿ ರೋಲ್ ಕಾಲ್ ಪಾಲ್ ಕಾಲ್ ಒಂದು ಓಪನ್ ಮಾಡ್ಬಿಡಿ.
ಸಿಂಪ್ಲಿ ಪ್ರೊವೋಕಿಂಗ್ ಮೀ, ಹೇಳ್ತಾ ಇದ್ದೀನಿ ಹಾಳಾಗೋಗುತ್ತೆ ಅಂತ.
ಏನ್ರಿ ಇದು? ಏನ್ರಿ ಇದು?
ಸೀಸ್ ಆಗ್ಲೇಬೇಕು. ಇದಷ್ಟು ಸೀಸ್ ಆಗ್ಬೇಕು. ಗೌರ್ಮೆಂಟ್ ಇಲ್ಲ ಅಂದ್ರೆ ಗೌರ್ಮೆಂಟ್ BBMP commissioner ಯಾಕೆ ಬಂದು ಪ್ರಾಡಕ್ಟ್ ಸೀಸ್ ಮಾಡ್ತಿಲ್ಲ?
ಕಣ್ರಿ ನೀವು.
ಯಾಕೆ ಅಂದ್ರೆ ಸಿದ್ದರಾಮಯ್ಯನ್ ಚೇಳ ಇವನು.
ಈ ಒಂದು ಪ್ರಕರಣ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ, ಅನುಮಾನಕ್ಕೆ ಕಾರಣ ಆಗ್ತಾ ಇದೆ. ಫುಡ್ ಆಫೀಸರ್ ಬರಬೇಕು, ಇಲ್ಲಿ ಬರಬೇಕು, ಬಂದು ಇದೆಲ್ಲ ಕೂಡ ಚೆಕ್ ಮಾಡಬೇಕು ಅಂತ ಈ ಮುಖಾಂತರ ಹೇಳ್ತಾ ಇದೀವಿ.
ಮೀನ್ ನೋಡ್ತೀರಾ? ಮೀನ್ ನೋಡಿಸ್ಬೇಕು ಅಂತ ಹೇಳಿದ್ರಲ್ಲ, ಬನ್ನಿ ಮೀನ್ ನೋಡಿಸ್.
ಇಲ್ಲಿ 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 ಇಲ್ಲಿ
ಸೆಪರೇಟ್ ಮಾಂಸ ಸೆಪರೇಟ್.
ಮಟನ್ ಮೇಲೆ ಫಿಶ್ ಲೆವೆಲ್ ಯಾಕೆ? ಒಂದು 90 ಬಾಕ್ಸು ಹಣ ಏನಿದೆಯಲ್ಲ, ನಾಳೆ ಮಟನ್ ಕಟ್ ಮಾಡೋಕೆ ದುಡ್ಡು ಕೊಡ್ಬೇಕು. ಅಷ್ಟು ಹಣ ನನ್ನ ಅಂದಾಜು.
ಈಗ ಲೈವ್ ಸ್ಟಾಪ್ ಆಗಿದೆ.
ನಿನ್ನ ಅವಾಗ ಅವಾಗ ಗಂಡಸು ಅಂತ ಅನ್ಕೋತೀವಲ್ಲ ನಾವು, ಅದು ನಾವ್ ಮಾಡೋ ಮಿಸ್ಟೇಕ್.